ಇನ್ನೂ ಹೆಚ್ಚಿನ ಸವಲತ್ತನ್ನು ಕೊಡಬೇಕು ಅಂತ ದೃಷ್ಟಿಯಲ್ಲಿ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ತೀನಿ, ಉಚಿತ ಕೊಟ್ಟರೆ ಒಳ್ಳೆಯದು ಅಂತಂದು. ಉಚಿತ ಕೊಟ್ಬಿಟ್ರೆ ಅದ್ರ ವ್ಯಾಲ್ಯೂನೂ ಗೊತ್ತಾಗಲ್ಲ ಜನಗಳಿಗೆ, ನಮಗೂ ರೈತರಿಗೆ. ಅದಕ್ಕೆ ಅರ್ಧ ಹಣ ರೈತರು ಕೊಡುವಂಥದ್ದು, ಫಲಾನುಭವಿಗಳು ಕೊಡುವಂಥದ್ದು, ಅರ್ಧ ಹಣ ಸರ್ಕಾರ ಕೊಡುವಂಥದ್ದು. ಇನ್ನು ಪೈಪಿಗೆಲ್ಲ ಬರೀ ಹತ್ತು ಪರ್ಸೆಂಟ್ ಮಾತ್ರ ರೈತರು ಕೊಟ್ಟು ಇನ್ನು ತೊಂಬತ್ತು ಪರ್ಸೆಂಟು ಸರ್ಕಾರ ಕೊಡುವಂಥದ್ದು. ಇದು ಬರೀ ಸರ್ಕಾರ ಏನೋ ಯೋಜನೆ ಇದೆ ಕೊಡ್ತಾ ಇದೆ ಬಿಡಿ ಅನ್ನೋಂಥದ್ದು ಆಗಬಾರ್ದು. ಇದನ್ನು ಸರಿಯಾದ ರೀತಿಯಲ್ಲಿ ನಮ್ಮ ರೈತರು ಎಲ್ಲರೂ ಕೂಡ ಸರಿಯಾದ ಉಪಯೋಗವನ್ನು ಸದ್ಬಳಕೆಯನ್ನು ಮಾಡ್ಕೊಂಡಾಗ ನಿಮ್ಮ ಕೃಷಿ ಚಟುವಟಿಕೆಯನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡೋದ್ರ ಮುಖಾಂತರ ನಿಮ್ಮ ಜಮೀನಲ್ಲಿ ಹೆಚ್ಚು ಹೆಚ್ಚೆಚ್ಚು ಅಡಿಕೆ ಬೆಳೀತಿರೋ, ಭತ್ತ ಬೆಳೀತಿರೋ, ಇನ್ನೇನೇನು ಆಹಾರ ಧಾನ್ಯ ಬೆಳೀತಿರೋ ಅದನ್ನು ಕೊಡ್ಬೇಕಲ್ಲ ನೀವು ರೈತರಂದಾಗ.
ಅರ್ಜಿ ಅರ್ಜಿ ಹಾಕಿ ಸರ್.
ಅದು ನಮಗೆ ಗೊತ್ತಿಲ್ಲಮ್ಮ, ನಮಗೆ ನಮಗೆ ಬೇಕು ಕೊಡ್ತೀವಿ. ಏನೇ ಇರಲಿ, ನಿಮ್ಗೇನು ಅನುದಾನ ಬರುತ್ತೋ ಅದನ್ನು ಸರಿಯಾದ ರೀತಿಗೆ ರೈತರಿಗೆ ಮನವರಿಕೆ ಮಾಡಿ ಕಾಲ ಕಾಲಕ್ಕೆ ಅದಕ್ಕೆ ಅರ್ಜಿನ ತಗೊಂಡು ನಿಮ್ಮದು ಲಿಮಿಟ್, ಸರ್ಕಾರ ಏನು ಲಿಮಿಟ್ ಕೊಟ್ಟಿದೆ ಅಷ್ಟು ಲಿಮಿಟನ್ನು ನೀವು ಎಲ್ಲರಿಗೂ ಕೊಡಬೇಕು. ಕೊಟ್ಟ ನಂತರ ನೀವು ಒಂದೊಂದು ಸರ್ತಿ ಅವರು ಸರಿಯಾದ ರೀತಿಯಲ್ಲಿ ಈಗ ಮಿಷನ್ ಯಾವಾಗ ಇನ್ನು ಔಷಧಿ ಹೊಡೆಯೋರು ಬಳಸ್ತಾರೆ ಇದನ್ನು, ಆ ಟೈಮ್ ನೀವು ಬಾಡಿಗೆನೋ ಅವು ತಂದು ಕೊಡ್ತಾ ಇದ್ದೀರಿ, ಅದು ಕೂಡ ಕಡಿಮೆ ಆಗುತ್ತೆ. ಇದರ ಉಪಯೋಗವನ್ನು ತಗೊಂಡು ಕೃಷಿಕರು ಇನ್ನೂ ಹೆಚ್ಚಿನ ನೆಮ್ಮದಿಯ ಕೃಷಿಯನ್ನು ಮಾಡ್ತಕ್ಕಂಥ ವ್ಯವಸ್ಥೆ ಸರ್ಕಾರ ಮಾಡ್ಕೊಟ್ಟಿದೆ. ಅದರ ಉಪಯೋಗ ತಗೊಂಡು
ಬೆಳಗ್ಗೆ ಹೇಳಿದ್ನಲ್ಲ.
ಅಲಸಂದಿ ನೀವು ಬೆಳಿತಿರಲ್ಲ, ಬೆಳಗ್ಗೆ ನಮ್ಮ ಕೊಟ್ಟರು. ಹಾಂ,
ಈ ಕಡೆ
ಆ ಕಡೆ ನೋಡಿ, ಆ ಕಡೆ
ಈ ಕಡೆ ನೋಡಿ.
ಹೇಳಿ, ಬರ್ತೀನಿ, ಈ ವಾರದಲ್ಲಿ ಬರ್ತೀನಿ ಕಡೆಗೆ.
ವೀರೇಂದ್ರ ಗೌಡ್ರು.
ಬನ್ನಿ ಬನ್ನಿ, ನೀವು ಈ ಕಡೆ ಬನ್ನಿ.
ಹೌದು, ಕೈ ಹಾಕಿ.
ದಿನೇಶ್ ಗೌಡ್ರು, ಶ್ರೀಪಾದ್ ರಾಮಚಂದ್ರ ಹೆಗಡೆ.
ಎಷ್ಟು ನಾಜಿ ಇದು? ಎರಡು ಎರಡು.
ಡಬಲ್ ಡಬಲ್ ತಲೆ ಮೇಲೆ ಒತ್ತಿರ್ಬೇಕು.
ಬನ್ನಿ ಬನ್ನಿ, ಕೈ ಹಿಡಿಯೋದ್ರ ಮೇಲೆ ಅಲ್ಲಿ ಫೋಟೋ ಹೊಡೆಯಕತ್ತಾರ ನೋಡ್ತಾ ನೋಡಿ.
ಫೋಟೋದ.
ಬನ್ನಿ, ಪವರ್.